ಮೀನುಗಾರರಂತಂದ್ರೆ ಮೀನುಗಾರ ಅಂತದಲ್ಲ, ಅವರ ಪರಂಪರೆ ಬಹಳ ಒಂದು ಬಹಳ ದೊಡ್ಡದಾಗಿದೆ, ಅದನ್ನ ವರ್ಣಿಸಲು ಅಸಾಧ್ಯ. ಯಾಕೆಂತಂದ್ರೆ ಹಿಂದೆ ತಟರಕ್ಷಣೆ ಇಲ್ಲ, ತಟರಕ್ಷಕರಾಗಿ ಬರೀ ಕೇವಲ ಮೀನುಗಾರ ಮೀನುಗಾರಿಕೆಯನ್ನಷ್ಟೇ ಮಾಡ್ತಿರಲಿಲ್ಲ, ಈ ಒಂದು ನಮ್ಮ ದೇಶವನ್ನ ಸಂರಕ್ಷಿಸುವಂತ ಕೆಲಸವನ್ನ ಮಾಡುವಂತ ಕೀರ್ತಿ ನಮ್ಮ ಮೀನುಗಾರಿಕೆ ಸಂಬಂಧ. ಯಾಕಂದ್ರೆ ತಟರಕ್ಷಣೆಯನ್ನ ಈಗಾಗ ಆಗಿದೆ, ಕೋಸ್ಟಲ್ ಗಾರ್ಡು ಆ ಗಾರ್ಡು ಇದೆಲ್ಲ ಆಗಿದೆ, ಅವಾಗ ಏನೂ ಇಲ್ಲ. ಅಷ್ಟೇ ಅಲ್ಲ, ಶತ್ರು ಸೈನಿಕರು ಯಾರೇ ಬಂದ್ರು ಸಹಿತ ಶತ್ರುಗಳು ನಮ್ಮ ಒಂದು ಈ ನಾಡಿಗೆ ಧಕ್ಕೆಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ ವಿಶಾಲವಾದ ಸಾಗರದಲ್ಲಿ ಇದ್ದು ಆ ಗುಪ್ತಚರವನ್ನ ಗುಪ್ತಚರ ಕಾರ್ಯವನ್ನು ಮಾಡ್ತಂತ ಕೀರ್ತಿ ನಮ್ಮ ಈ ಒಂದು ಮೀನುಗಾರಿಕೆ ಸಮಾಜಕ್ಕೆ ಸೇರಿದ ಸೇರಿದಂತ ಅಂತ ಹೇಳಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರಿಂದ ಈ ಒಂದು ವಿಶಾಲವಾಗಿ ಕೊಂಕಣ ಕಾರ್ವಿ ಇರ್ಬೋದು. ಈಗ ಯಾಕಂದ್ರೆ ನೀವು ಈ ಪಕ್ಕದ ಉಡುಪಿಗೆ ಹೋದ್ರೆ ನೀವು ನೋಡಿರ್ಬೋದು, ಮೊಗ ವೀರರು ಅಂತ ಹೇಳ್ತೀವಿ. ಮೊಗ ಅಂದ್ರೆ ಮುಖ, ವೀರರಂದ್ರೆ ಸೈನಿಕರು. ಆದ್ರಿಂದ ಆ ಒಂದೆಲ್ಲ ಪದಗಳು ಆ ಒಂದ ಹಿನ್ನೆಲೆ ಎಲ್ಲ ಬಂದಿರೋದಂತ ಸುಮ್ಮನೆ ಬಂದಿಲ್ಲ. ಆದ್ರಿಂದ ಕೇವಲ ಮೀನುಗಾರಿಕೆ ಅಷ್ಟೇ ಅಲ್ಲ, ಆ ಒಂದು ಸಂರಕ್ಷಿಸಿದಂತಹ ಕೀರ್ತಿ ಸಹಿತ ನಮ್ಮ ಈ ಒಂದು ಮೀನುಗಾರ ಮೀನುಗಾರಿಕೆ ಸಂಬಂಧಿಸಿದಂಥದ್ದು. ಮೀನುಗಾರರ ಆ ಒಂದು ಆ ಒಂದು ಕ್ಷತ್ರಿಯ ಕ್ಷಾತ್ರ ಗುಣದಿಂದಲೇ ನಮ್ಮ ದೇಶ ಇಷ್ಟೊಂದು ಸಂರಕ್ಷಣೆಯಿಂದ ಆ ನಾಡು ಕಟ್ಟಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹಳಷ್ಟು ಉದಾಹರಣೆಗಳಿದೆ. ಅದೇ ರೀತಿಯಲ್ಲಿ ಮತ್ತೊಂದು ವಿಚಾರಗಳನ್ನು ಹೇಳ್ಬೇಕಂತಂದ್ರೆ ನಮ್ಮನ್ನಷ್ಟೇ ಕರೆಯುವಂಥದ್ದಲ್ಲ, ಅಥವಾ ಶಾಸಕರು ಈಗ ವಿಶೇಷವಾಗಿ ಶಾಸಕರ ಬಗ್ಗೆ ಹೇಳ್ಬೇಕಂತ ವಿಚಾರದಲ್ಲಿ ಏನೊಂದು ಕ್ಲಿಷ್ಟಕರವಾದ ಒಂದು ಸನ್ನಿವೇಶದಲ್ಲಿ ಇರುವಾಗ ಅವರಿಗೆ ಬೆನ್ನೆಲುಬಾಗಿ, ಯಾಕಂದ್ರೆ ನಾವು ರಾಜಕೀಯ ಆಗುವಗಳನ್ನು ನೋಡ್ತಾ ಇರುವಂತ ನೋಡ್ತಾ ನೋಡ್ತಾ ಬಂದಿದ್ದವ್ರೆ. ಆದ್ರಿಂದ ಆ ಒಂದು ಸಂದರ್ಭದಲ್ಲಿ ಅವರಿಗೆ ಒಂದು ಬೆನ್ನೆಲುಬಾಗಿ ನಿಂತಹ ಸಮಾಜ ಅಂತಂದ್ರೆ ಅವಾಗ ಮೀನುಗಾರರ ಸಮಾಜ ಅವಾಗ ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ಎಲ್ಲೋದ್ರು ಅವ್ರ ಜೊತೆಯಲ್ಲಿ. ಯಾಕಂದ್ರೆ ಈ ಒಂದು ಸಂದರ್ಭದಲ್ಲಿ ನಿಲ್ಲಿಸ್ಬೇಕು. ಈಗ ಅವರು ಆ ಮೂರು ಬಾರಿ ಶಾಸಕರಾಗಿ ಆದ್ರೆ ಆವಾಗ ಕಷ್ಟದಲ್ಲಿರುವಾಗ ಬಂದವರು ಬಹಳ ಒಂದು ಬಹಳ ಪ್ರಾಮುಖ್ಯತೆಯನ್ನು ಪ್ರಾಮುಖ್ಯತೆಯನ್ನು ಪಡಿತಾರೆ. ಆ ಒಂದು ಕೀರ್ತಿ ಈ ಒಂದು ಸಮಾಜಕ್ಕೆ ಸೇರುವಂತದ್ದು. ಆದ್ರಿಂದ ಈ ಒಂದು ಪರಿಸರದಲ್ಲಿ ವಿಶೇಷವಾಗಿ ಕೇವಲ ನಾವು ಯಾಕೆ ಹೇಳ್ತೇವೆ ಅಂದ್ರೆ ಶಾಸಕರು ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಅವ್ರ ಹತ್ರ ಆಗೋದಿಲ್ಲ ಅಂತ ಹೇಳುವಂಥದ್ದಿಲ್ಲ, ಅವ್ರು ಹೇಳಿದಂತ ಮಾತುಗಳೆಲ್ಲ ಸತ್ಯ ಇದೆ. ಅದರ ಜೊತೆಯಲ್ಲಿ ಅವರ ಜೊತೆಯಲ್ಲಿ ನೀವೊಂದು ವಿಚಾರ ತಿಳಿದಿಟ್ಕೊಳ್ಬೇಕು. ಮುಂದಿನ ದಿನದಲ್ಲಿ ವೇದಿಕೆಗಳಲ್ಲಿ ನೀವು ಈಗ ನೀವು ವಿಶಾಲವಾಗಿದೆ, ಇದಕ್ಕೆ ಚೌ ನಮ್ಮ ಅಂಬಿಗರ ಚೌಡಯ್ಯ ಅಂತ ಸಮಿತಿಗಳಲ್ಲಾಗಿದೆ, ಮಂಡಳಿಗಳಲ್ಲಾಗಿದೆ, ಅಲ್ಲಿ ಬಹಳಷ್ಟು ಸಹಾಯಗಳು ಸಹಕಾರಗಳಿದೆ ಮೀನುಗಾರರಿಗೆ. ಆದ್ರಿಂದ ಕೇವಲ ಕ್ರೀಡೆ ಅಷ್ಟೇ ಅಲ್ಲ, ಎಲ್ಲ ಕ್ಷೇತ್ರದಲ್ಲೂ ಬೆಳಿಬೇಕು ನೀವು. ಆದ್ರಿಂದ ಅಂತ ಅಧಿಕಾರಿಗಳನ್ನು ಸಹಿತ ಈ ಒಂದು ಕಾರ್ಯದಲ್ಲಿ ಈ ಕ್ಷೇತ್ರದಲ್ಲಿ ಕರೆಸುವಂತಹ ಒಂದು ರೂಢಿಯನ್ನು ಮಾಡ್ಕೊಳ್ಬೇಕು. ಯಾಕಂದ್ರೆ ಬಹಳಷ್ಟು ಗೊತ್ತೇ ಇರೋದಿಲ್ಲ ಈ ಸಮಾಜಕ್ಕೆ ಏನೇನು ಸವಲತ್ತುಗಳಿದೆ ಏನಂತ ಗೊತ್ತಾಗೋದಿಲ್ಲ. ಅವರು ಇಲ್ಲಿ ಬಂದಾಗ ಅದರಿಂದ ನಾವು ಸಹಾಯ ಸಹಕಾರಗಳನ್ನು ಪಡೀಲಿಕ್ಕಾಗುತ್ತೆ. ಅವರು ಸಹಿತ ಮುಂದಿನ ದಿನಗಳಲ್ಲಿ ಕರೆಸುವಂತದ್ದಾಗಬೇಕು. ಆ ನಿಟ್ಟಿನಲ್ಲಿ ಈ ಸಮಾಜವನ್ನ ಮತ್ತೆ ಈ ಸಮಾಜವನ್ನ ಬೆಳೆಸುತ್ತಾ ಈ ನಮ್ಮ ದೇಶನ ಸದೃಢತೆಗೆ ಒಂದು ಕಾರಣೀಭೂತರಾಗಬೇಕು ಅಂತ ನಾ ಹೇಳ್ತಾ, ಅಷ್ಟೇ ಅಲ್ಲ, ನಾವು ವಿಶೇಷವಾಗಿ ನಮ್ಮದು ಒಂದು ಮತ್ತೊಂದು ಬೇಡಿಕೆ ಇದೆ ಶಾಸಕರಲ್ಲಿ ಅಂದ್ರೆ, ನಮ್ಮಲ್ಲಿ ಗೋಕರ್ಣ ಸುತ್ತಮುತ್ತ ಎಲ್ಲ ನೋಡಿದ ಸಹಿತ ಈಗ ನಾವು ಗೋಮಾಳವನ್ನ ಅದನ್ನ ಇದನ್ನ ಆಶ್ರಯಿಸಬೇಕಾಯ್ತು. ಸರಿಯಾದ ಒಂದು ಗ್ರೌಂಡ್ ಇಲ್ಲ, ಮೈದಾನಗಳಿಲ್ಲ. ಈಗ ನಾವು ಈಗ ಒಂದು ಟೋಟಲ್ ಗೋಕರ್ಣ ವ್ಯಾಪ್ತಿ ಅಂತಂದ್ರೆ ಇಲ್ಲಿ ಗಂಗಾವಳಿಯಿಂದ ಹಿಡಿದು ಇದು ಏನು ತದಡಿವರೆಗೆ ನೋಡಿದ ಸಹಿತ ನಮಗೆ ಕ್ರೀಡಾಂಗಣ ಸಿಕ್ಕೋದು ಒಂದೆರಡು ಸಣ್ಣ ಪುಟ್ಟದಷ್ಟೇ ಬಿಟ್ಟರೆ ಮತ್ತಿಲ್ಲ. ಆದ್ರಿಂದ ಇದು ಸಹಿತ ಹೌದು. ಈಗ ಮಾತ್ರ ನಮಗೆ ಬಂದು ಕೇಳಿದಾಗ ಆ, ಈ ಯಾವುದೇ ಇಲ್ಲಿ ತೊಂದರೆ ತಾಕತ್ರ ತಾಪತ್ರ ಇಲ್ಲ. ಆದ್ರೆ ಸಹಿತ ಮುಂದಿನ ದಿನಗಳಿಗೆ ಬರಬಾರದು. ಯಾಕಂದ್ರೆ ನಮಗೆ ಒಂದು ಕ್ರೀಡಾಪಟುಗಳು, ನಮ್ಮ ಆಟಗಾರರಿಗೆ ಅಥವಾ ಯುವಕರಿಗೆ ಏನಾದ್ರು ಒಂದು ಇದೆ ಅಂತಂದ್ರೆ ಇದೊಂದು ಗ್ರೌಂಡ್ ಇದೆ ಈ ಕಡೆ, ಮತ್ತೆ ಎಲ್ಲೂ ಗ್ರೌಂಡ್ಗಳಿಲ್ಲ. ಗೋಕರ್ಣದವರು ಸಹಿತ ಬಂದು ಇಲ್ಲಿ ಬಂದು ಆಡುವಂತ ಪರಿಸ್ಥಿತಿ ಇದೆ. ಅದರಿಂದ ದಯವಿಟ್ಟು ಆ ಒಂದು ನಿಟ್ಟಿನಲ್ಲಿ ತಾವು ಗೋಕರ್ಣ ಸಂಬಂಧಪಟ್ಟ ಎಲ್ಲಿ ಒಂದು ಕಾರ್ಯಕ್ಷೇತ್ರದಲ್ಲಿ ಎಲ್ಲಿ ಜಾಗ ಸಿಗುತ್ತೋ ಆ ಒಂದು ಇದರಲ್ಲಿ ನಾವು ಅದ್ರ ಬಗ್ಗೆ ಒಂದು ತಮ್ಮ ಹಿಂದೆ ನಾವೆಲ್ಲ ಯುವಕರಿಂದ ಗೋಕರ್ಣ ನಾನು ಹೇಳಿದ್ದೇನೆ ಈಗಾಗಲೇ, ಎಲ್ಲ ಬೇಕಾದ್ರೆ ಸಭೆನೂ ಬೇಕಾದ್ರೆ ನಾನು ಕರೆಸ್ತೇನೆ. ಆ ನಿಟ್ಟಿನಲ್ಲಿ ಒಂದು ಮೈದಾನವನ್ನ ನಾವು ದಯಪಟ್ ದಯಮಾಡಿ ನಮಗೆ ಒದಗಿಸ್ಕೊಡ್ಬೇಕಂತ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಯುವಕರು ಏನು ಬೇಕನ್ನೋದು ಸಾಧನೆ ಮಾಡ್ಬೋದು ನೀವು. ಯಾಕಂದ್ರೆ ಕ್ರೀಡೆ ಹಾಗೆ ನಮ್ಮ ಬ್ರಿಟಿಷ್ ನಮ್ ಬಿಟ್ಟು ಹೋಗೋದೊಂದು ಒಂದು ಇಂಗ್ಲಿಷ್ ಒಂದು ಕ್ರಿಕೆಟ್ ಅಂತ ನಾನು ತಿಳ್ಕೊಂಡಿದ್ದೇನೆ. ಆದ್ರಿಂದ ಇಲ್ಲಿಂದ ದಿಲ್ಲಿವರೆಗೂ ನೀವು ಬೆಳಿಬಹುದು. ಈಗೆಲ್ಲ I P L ಎಲ್ಲ ಆಗಿರೋದ್ರಿಂದ ಬಹಳಷ್ಟು ಅವಕಾಶಗಳಿದೆ. ಮುಂಚಿನ ದಿನಗಳಲ್ಲ. ಈಗ ಹೇಳಿದ್ರು ಯಾವ್ಯಾವ ರೀತಿಯಲ್ಲಿ ಮುಂದಿನ ಕ್ರೀಡಾಪಟುಗಳು ಎಷ್ಟು ಕಷ್ಟ ಪಡ್ತಾ ಇದ್ರು ಅಂತ, ಈಗ ಆಗಿಲ್ಲ. ಯಾಕೆ ಉದಾಹರಣೆ ಅಂತಂದ್ರೆ ಕುಮಟಾದವರಾದಂತ ರಾಘವೇಂದ್ರ ಅವರು ನೋಡ್ಬೋದು. ಈಗ ಇಷ್ಟು ದೊಡ್ಡ ಕೀರ್ತಿಯನ್ನ ನಮ್ಮ ಭಾರತದ ಕ್ರಿಕೆಟ್ ಏನು ಅಕಾಡೆಮಿಯಲ್ಲಿ ಒಂದು ಇದಾಗಿದ್ದಾರೆ, ಥ್ರೋ ಬಾಲರ್ ಆಗಿದ್ದಾರೆ. ಅಂತಹ ಒಂದು ರಾಘವೇಂದ್ರ ಅವರು ಸಹಿತ ಕುಮಟಾದವರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಬಹಳಷ್ಟು ವಾಲಿಬಾಲ್ ಪಟುಗಳು ಸಹಿತ ಕುಮಟಾದಿಂದ ಆಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಬಹಳಷ್ಟು ಜನ ಇದ್ದಾರೆ. ಅದಷ್ಟೇ ಅಲ್ಲ, ನಮ್ಮಲ್ಲಿ ಸಾಧನೆ ಮಾಡ್ಬೇಕಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಯಾಕಂದ್ರೆ ನಮ್ಮ ಮಗನ ಬಗ್ಗೆ ಕಲ್ಪನೆ ಇಲ್ಲ, ಆದ್ರೂ ಸಹಿತ ಅವರು ಪ್ರೋ ಕಬಡ್ಡಿ ಕಬಡ್ಡಿಯಲ್ಲಿ ಬೆಂಗಳೂರು ಬುಲ್ಸ್ ಅನ್ನ ರೆಪ್ರೆಸೆಂಟ್ ಮಾಡಿ ಆಟವನ್ನು ಆಡಿ ನಮ್ಮ ರಾಷ್ಟ್ರೀಯ ಮಟ್ಟದವರೆಗೂ ಸಹಿತ ಹೋಗಿ ಬಂದಿದ್ದಾರೆ. ಆದ್ರಿಂದ ನೀವು ಮನಸ್ಸು ಮಾಡಿದ್ರೆ ಏನನ್ನು ಸಾಧಿಸಬಹುದು ಯುವಕರು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ, ಆ ಒಂದು ನಿಟ್ಟಿನಲ್ಲಿ ತಾವು ಸಹಿತ ಇದಷ್ಟೇ ಅಲ್ಲ, ಕ್ರೀಡೆಯಷ್ಟೇ ಜೊತೆಯಲ್ಲಿ ಬೇರೆ ಸಾಂಸ್ಕೃತಿಕವಾಗಿ ಅನಿಷ್ಟ ಅನಿಷ್ಟತೆಗಳನ್ನು ಸಹಿತ ಹೋಗಲಾಡಿಸಲಿಕ್ಕೆ ಸಹಿತ ನಾವು ಕಾರ್ಯೋನ್ಮುಖ ಆಗಬೇಕು. ಬಹಳಷ್ಟು ಉದ್ಯೋಗದತ್ತ ಅಥವಾ ಶೈಕ್ಷಣಿಕತೆಯನ್ನು ಸಹಿತ ತಾವು ಮುಂದುವರಿಬೇಕು. ಆ ನಿಟ್ಟಿನಲ್ಲಿ ನನ್ನ ನನ್ನ ಕೈಲಾದ ಎಲ್ಲಾ ಸಹಾಯವನ್ನ, ತನುಮನ ಧನ ಸಹಾಯವನ್ನ ನಾವು ಮಾಡ್ಲಿಕ್ಕೆ ಯಾವತ್ತೂ ಸಿದ್ಧ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ನನಗೆ.